ಕರಿಬೇವು ಅಂತ ಇದ್ದೀನಿ, ಕಹಿಬೇವು. ಕಹಿಬೇವು ಮತ್ತೆ ನಮ್ಮ ಮನೆಗಳಲ್ಲಿ ಹದಿನೈದು ದಿನಕ್ಕೆ, ತಿಂಗಳಿಗೆ ಒಂದು ಸಾರಿ ಬೆಳಿಗ್ಗೆ ಹೊತ್ತು ಇದನ್ನ ಕುದಿಸಿ ಬತ್ತಿಸಿದ ಕಷಾಯವನ್ನ ಕೊಡ್ತಾ ಇದ್ರು ಖಾಲಿ ಹೊಟ್ಟೆಗೆ. ಒಳಗಡೆ ಇರುವಂತಹ ನಂಜನ್ನ ಹೊರಗಡೆ ಹಾಕುತ್ತೆ, ಕಜ್ಜಿ ಇಂತಹ ಕಾಯಿಲೆಗಳು ಬರೋಲ್ಲ ಅಂತ ಸಣ್ಣವರಿದ್ದಾಗ. ನೆಕ್ಸ್ಟ್ ಜೀರಿಗೆ ಮೆಣಸು. ಮಕ್ಕಳೇ, ಇದಂತೂ ನನಗೆ ಬಹಳ ಹೆಮ್ಮೆ, ಬಹಳ ಖುಷಿ. ಇದರ ಬಹಳಷ್ಟು ಉಪಯೋಗಗಳನ್ನು ನಾನು ಕಣ್ಣಾರೆ ಕಂಡು ಬೆಳೆದಂಥವಳು. ಈಗ ಹೇಳಿದ್ನಲ್ಲ, ಮತ್ತೆ ಅದೇ ಕಳೆನಾಶಕಗಳಿಂದಾಗಿ ತೋಟಗಳಲ್ಲಿ, ಅಡಿಕೆ ತೋಟದಲ್ಲಿ, ಕಾಫಿ ತೋಟಗಳಲ್ಲಿ ಕಂಡು ಬರ್ತಿದ್ದಂತಹ ಕರಿಮೆಣ ಇದು ಜೀರಿಗೆ ಮೆಣಸಿನ ಗಿಡಗಳು ಕಾಣೆಯಾಗಿದೆ. ಮತ್ತೆ ನೀವು ಯಾವುದೇ ಮೆಣಸಿನಕಾಯಿ ಗಿಡವನ್ನು ನೋಡಿ, ಇದನ್ನ ಸೂರ್ಯಮುಖಿ ಚಿಲ್ಲಿ, ಗಗನಮುಖಿ ಚಿಲ್ಲಿ ಅಂತನೂ ಅಂತಾರೆ. ಮೆಣಸಿನಕಾಯಿಗಳು ಸೂರ್ಯನ ಕಡೆಗೆ ಚಾಚಿಕೊಂಡು ಬೆಳೀತವೆ. ಎಷ್ಟು ವಿಶೇಷ ಗುಣಗಳಿದೆ ಅಂತ ಅಂದ್ರೆ, ಯಾವುದೇ ಅಸಿಡಿಟಿಯಿಂದ ಬಳಲ್ತಾ ಇರುವಂಥವ್ರು ಪ್ರಯೋಗ ಮಾಡಿ ನೋಡಿ, ಮನೆಗೆ ಹಸಿರು ಮೆಣಸಿನಕಾಯಿ ತರೋದನ್ನು ನಿಲ್ಲಿಸ್ಬಿಡಿ. ನಿಮಗಿದು ಹಸಿಯಾಗಿ ಸಿಗ್ಲಿಲ್ಲ ಅಂದ್ರೂ ಒಣಗಿದಂತಹ ಜೀರಿಗೆ ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡು ಎಲ್ಲೆಲ್ಲಿ ಹಸಿ ಮೆಣಸಿನಕಾಯಿ ಉಪಯೋಗ ಮಾಡಬೇಕೋ ಅಲ್ಲೆಲ್ಲ ಇದನ್ನ ಉಪಯೋಗ ಮಾಡ್ತಾ ಬನ್ನಿ. ಎಂಬತ್ತು ಪ್ರತಿಶತ ನಿಮಗೆ ಅಸಿಡಿಟಿ ಕಂಟ್ರೋಲ್ ಆಗುತ್ತೆ. ನಾನು ಮಾಡಿ ಹೇಳ್ತಾ ಇದ್ದೀನಿ ಇದನ್ನ ಪ್ರಯೋಗನ, ಅದು ನಾನು ರಾಜಾರೋಷವಾಗಿ ಹೇಳ್ತೀನಿ. ಹಾಗೆ ಒಳ್ಳೆಯ ಪೇಯ್ನ್ ಕಿಲ್ಲರ್ ಇದು, ನೋವನ್ನು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಇದು ಸಹ ಪ್ರಯೋಗ. ನನ್ನ ಸೋದರತ್ತೆ ಒಬ್ಬರಿಗೆ ದನ ಒದ್ದು ಮೂಳೆ ಮುರಿದಿತ್ತು ಕೈದು. ಆಗಿನವ್ರು ಗಟ್ಟಿ ಇದ್ರು ಬಿಡಿ, ಆದರೆ ಅವರು ಅವತ್ತು ತಕ್ಷಣ ಅವ್ರನ್ನ ಯಾರು ಆಸ್ಪತ್ರೆಗೆ ಕರ್ಕೊಂಡೋಗೋರ್ಲಿಲ್ಲ. ಹಳ್ಳಿ ಮನೆ. ಎರಡು ದಿನ ಜೀರಿಗೆ ಮೆಣಸಿಂದು ಎಣ್ಣೆ ಕುದಿಸ್ಕೊಂಡು, ಏನಿಲ್ಲ, ಕೊಬ್ಬರಿ ಎಣ್ಣೆನಲ್ಲಿ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಜಜ್ಜಿ ಕುದಿಸ್ಬಿಟ್ಟು ಹಚ್ಚೋದು. ನೀವು ಮಂಡಿ ನೋವು ಬರ್ತಾ ಇರಲಿ, ತಕ್ಷಣ ನಿಮಗೆ ಶಮನ ಕೊಡುತ್ತೆ. ಹಾಗೆ ಕತ್ತಿಯಲ್ಲಿ ತಡ್ಕೊಳ್ಳೋ ಶಕ್ತಿ ಇದ್ರೆ ಕತ್ತಿಯಲ್ಲಿ ಕಡ್ದಂಥ ಗಾಯವನ್ನು ನನ್ನ ದೊಡ್ಡಮ್ಮ ಜೀರಿಗೆ ಮೆಣಸಿನ ಎಣ್ಣೆಯಿಂದ ವಾಸಿ ಮಾಡ್ಕೊಂಡಿದ್ದಾರೆ. ಈ ಥರ ಬೇಕಾದಷ್ಟು ಉದಾಹರಣೆ. ಯಾಕೆಂದ್ರೆ ನಮಗಾಗಲ್ಲ ತಡ್ಕೊಳ್ಳೋದಕ್ಕೆ, ಮೊದಲೇ ಗಾಯನೇ ನೋವ್ತಾ ಇರುತ್ತೆ, ಇದು ಭಾಳ ಉರಿ. ಹಾಗೆ ನೀವು ಎಷ್ಟೇ ಬಾಯಿಗೆ ಖಾರ ಉರಿ ಅನ್ಸಿದ್ರು ಅದನ್ನ ನೀವು ತಿಂದ್ರೆ ನಿಮಗೆ ಹೊಟ್ಟೆ ನೋವು, ಹೊಟ್ಟೆ ಉರಿ ಬರೋಲ್ಲ. ಎಷ್ಟು ಅದು ನಿಜವಾಗ್ಲೂ ನನ್ಗಂತೂ ಅಮೃತ ಅನಿಸ್ಬಿಡುತ್ತೆ ಅದನ್ನ ನೋಡಿದ್ರೆ, ಅಷ್ಟೊಂದು ಪ್ರೀತಿ ಜೀರಿಗೆ ಮೆಣಸನ್ನ ನೋಡಿದ್ರೆ. ಖಂಡಿತ ಮನೇಲಿ ಅದ್ರ ಪ್ರಯೋಗ ಆಗ್ಬೇಕು ಅಂದ್ರೆ ನಮ್ಮ ತೋಟಗಳಲ್ಲಿ ಈ ಗಿಡಗಳು ಜಾಸ್ತಿ ಆಗ್ಬೇಕು. ಇಲ್ಲಿ ನಿಮ್ಮ ಈ ವಾತಾವರಣಕ್ಕೆ, ಮಲೆನಾಡು ವಾತಾವರಣಕ್ಕೆ ಚೆನ್ನಾಗಿ ಬರೋದ್ರಿಂದ ಎಲ್ಲರ ಮನೆಯಲ್ಲೂ ಒಂದು ನಾಲ್ಕೈದು ಗಿಡ ಹಾಕೊಳ್ಳಿ, ಹಸಿರು ಮೆಣಸಿನ್ಕಾಯಿ ಕಡೆ ತಿರುಗಿ ನೋಡಬೇಡಿ. ನೆಕ್ಸ್ಟ್ ಮಾ, ಡಿಪ್ರೆಷನ್ ಅಂತ ಹೇಳ್ತೀವಲ್ಲ, ನಮ್ಮ ಮಾನಸಿಕ ಸ್ಥಿತಿಯನ್ನು ಸಮತೋಲನದಲ್ಲಿ ಇಡುತ್ತೆ ಹಿತಮಿತವಾಗಿ ನಾವು ಇದನ್ನು ಆಹಾರವಾಗಿ ಬಳಸೋದ್ರಿಂದ. ನೀವೆಲ್ಲರೂ ಬಳಸ್ತೀರಿ, ಯಾಕೆ ಬಳಸ್ತೀವಿ ಅನ್ನೋದಕ್ಕೆ ಅದು ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಬಹಳಷ್ಟು ಅನುಕೂಲಗಳಿದೆ. ಇನ್ನೂ ಹೆಚ್ಚು ತಿಳ್ಕೊಬೇಕು ಅಂದರೆ ಜ್ಞಾನ ನಿಮಗೆಲ್ಲ ಹೆಬ್ಬೆರಳಿನಲ್ಲೇ ಸಿಗುತ್ತೆ. ಗೂಗಲ್ ಮಾಡಿದ್ರೆ ಇನ್ನಷ್ಟು ಹೆಚ್ಚು ವಿಚಾರಗಳು ಸಿಗುವಂಥ ಸಾಧ್ಯತೆ ಇದೆ. ಬಹಳ ಒಳ್ಳೆಯದು. ಇದುವರೆಗೂ ಬಳಸ್ತಾ ಇದ್ದೀರಿ, ಬಿಡಬೇಡಿ, ಮುಂದೆ ಬಳಸಿ, ಜೊತೆಗೆ ಬೆಳೆಸಿ ಬಳಸಿ. ಎಲ್ಲವನ್ನ ಮಾರುಕಟ್ಟೆಗೆ ಹೋಗ್ಬೇಕಾಗಿಲ್ಲ, ಕೈತೋಟಗಳನ್ನು ಮಾಡಿ ನೀವೇ ಬೆಳೆಸ್ಕೊಂಡು ನೀವೇ ತಿನ್ನಿ. ನಾವು ಹೋಗಿ ಅದನ್ನು ಕಟ್ ಕಿತ್ಕೊಂಡು ಬಂದು ತಿನ್ನುವಂಥ ಆನಂದ ಇದೆಯಲ್ಲ, ಅದು ಅನುಭವಿಸಿದವರಿಗೆ ಗೊತ್ತು. ಮುಂದೆ ಇದನ್ನ ಮೈಸೂರು ಬೆಂಗಳೂರಿನ ಕಡೆ ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ದೊಡ್ಡ ಪತ್ರೆ ಅಂದರೆ ಗಾತ್ರದಲ್ಲಿ ಸ್ವಲ್ಪ ದಪ್ಪನೇ ಆಗಿರುತ್ತೆ, ಹೆಚ್ಚು ಒಂದು ರೀತಿ ನೀರಿನ ಅಂಶ ಹೊಂದಿರುತ್ತೆ ಅಂತ. ಮತ್ತೆ ಕೆಲವೊಂದು ಹಳ್ಳಿಗಳ ಕಡೆ ಪಥ್ಯದ ಸೊಪ್ಪು, ಪಥ್ಯದ ಸೊಪ್ಪು, ಪಥ್ಯ ಪಥ್ಯ ಅಂದರೆ ಈ ಪಥ್ಯ ಮಾಡೋದಲ್ಲ, ಈ ಪಿತ್ತ ಜಾಸ್ತಿ ಆದಾಗ ಗಂದಲೆಗಳು ಮೈಯೆಲ್ಲ ಒಂದು ರೀತಿ ಗಂದಲೆ ಗಂದಲೆಗಳ ಥರ ಬರುತ್ತೆ, ಗುಳ್ಳೆ ಗುಳ್ಳೆಗಳ ಥರ. ಆ ರೀತಿ ಆಯಿತು ಅಂತ ಅಂದರೆ ಆ ಕಡೆ ಮೈಸೂರು ಬೆಂಗಳೂರು ಆ ಜಾಗದಲ್ಲಿ ಈ ಸೊಪ್ಪಿನ ರಸ ತೆಗೆದು ಮೈಗೆಲ್ಲ ಹಚ್ಚಿಬಿಡ್ತಾರೆ. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಹೊರಟೋಗುತ್ತೆ ಅದು. ಹಾಗಾಗಿ ಅಷ್ಟು ಒಳ್ಳೆಯ ಪಿತ್ತವನ್ನು ಕಂಟ್ರೋಲ್ ಇಡುವಂಥದ್ದು, ಜೀರ್ಣಕ್ರಿಯೆಯನ್ನು ಕಂಟ್ರೋಲ್ ಇಡುವಂತಹ ಒಳ್ಳೆಯ ಸಹಕಾರಿ. ಇದಕ್ಕೆ ಈ ಸೈಡೆಲ್ಲ ಸಾವಿರ ಸಂಬಾರ ಸೊಪ್ಪು ಅಂತ ಹೇಳ್ತಾರೆ. ಇಲ್ಲಿ ನಿಮ್ಮಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ನಾನು ಮಲೆನಾಡಿನಲ್ಲಿ ಸಾವಿರ ಸಂಬಾರ ಸೊಪ್ಪು ಅಂತ, ಸಂಬಾರ ಬಳ್ಳಿ ಅಂತ. ಹಾಂ, ಈ ರೀತಿ ಮುಂದೆ ಅದಕ್ಕೆ ನಾನು ಸಾವಿರ ಸಂಬಾರ ಅಂತ ಹಾಕಿದ್ದೀನಿ. ಗಣಿಕೆ ಸೊಪ್ಪು ಅಥವಾ ಕಾಕಿ ಕುಡಿ ಶೀತಕಾಲದಲ್ಲಿ ಮತ್ತೆ ಬಾಣಂತಿಯರಿಗೆ ಬಹಳ ಒಳ್ಳೆಯ ಆಹಾರ, ಔಷಧಿಯನ್ನು ಹೊಂದಿರುವ ಆಹಾರ. ಕಫ ಇರ್ಬೋದು, ಶೀತ ಆಗಿರ್ಬೋದು, ಅಂತಹ ಮಕ್ಕಳಿಗೂ ಸಹ ಇದರ ರಸವನ್ನು ಕುಡಿಸ್ತಾರೆ. ಇದನ್ನು ಬಜ್ಜಿಯಾಗಿ, ಗೊಜ್ಜಾಗಿ, ಪಲ್ಯವಾಗಿ ಇದನ್ನು ಆಹಾರವಾಗಿ ಉಪಯೋಗಿಸ್ತಾರೆ. ನಮಗೆಲ್ಲ ಯಾವ ಯಾವ ಆ್ಯಪಲ್ ಗೀಪಲ್ ನೋಡಿದವರೆಲ್ಲ ನಾವು, ನಮ್ಗೆ ಇದು ಸಿಕ್ಬಿಟ್ರೆ ಅಮೃತ ಹಣ್ಣುಗಳು, ಕಾಕಿ ಹಣ್ಣು ಅಂತ ಹೇಳಿ ನಾವು ಸಣ್ಣವರಿದ್ದಾಗ ತಿಂತಾ ಇದ್ದಿದ್ದು. ನೀನೆಷ್ಟು ತಿಂದೆ ಇವತ್ತು, ನೀನೆಷ್ಟು ತಿಂದೆ ಅಂತ ಹೇಳಿ. ಹ್ಞೂ ದಿನ ಎರಡು ಎರಡು ದಿನ ಟೈಮು ಕೊಡ್ತಿರ್ಲಿಲ್ಲ. ನೆನ್ನೆ ಕಾಯಿ ಇತ್ತಲ್ಲ, ಇವತ್ತು ಹಣ್ಣಾಗಿದೆಯಾ ಅಂತ ಗಿಡ ಹುಡ್ಕೊಂಡು ಹೋಗ್ತಾ ಇದ್ವಿ. ಅಷ್ಟು ಆರೋಗ್ಯವನ್ನು ಹೊಂದಿರುವಂತಹ ಸೊಪ್ಪು. ನೆಕ್ಸ್ಟ್ ಮಾ ಹೊನಗನೆ ಸೊಪ್ಪಿನ ಬಗ್ಗೆ ಮಧ್ಯಾಹ್ನದಲ್ಲಿ ನಮ್ಮ ಸಂದೀಪ್ ಅವರು ಬಹಳ ಹೇಳಿದ್ದಾರೆ ಹೊನಗನೆ ಸೊಪ್ಪಿನ ಉಪಯೋಗಗಳು. ಈ ಸೊಪ್ಪಿನ ರಸವನ್ನು ತೆಗೆದು ಅದರಲ್ಲಿ ಬತ್ತಿಯನ್ನು ಮಾಡಿ ಅದರಿಂದ ಕಾಡಿಗೆಯನ್ನು ಮಾಡ್ತಾರೆ, ಕಣ್ಣಿಗೆ ಬಹಳ ಒಳ್ಳೆಯದು. ಮತ್ತು ಸೊಪ್ಪಿನ ರಸದವನ್ನು ತಲೆಗೆ ಪಟ್ಟು ಹಾಕೋದ್ರಿಂದ ಉಷ್ಣ ಕಡಿಮೆ ಆಗುತ್ತೆ ಅನ್ನುವಂಥ ಇದಂತೂ ಬಹಳ ಆರೋಗ್ಯವಂತ ಆಹಾರ. ತುಂಬ ಬಳಸ್ತಾ ಇದ್ರು ಸುತ್ತ ಮೈಸೂರು ಬೆಂಗಳೂರಲ್ಲಂತೂ ಹಳ್ಳಿಗಳಲ್ಲಿ ಹೊನಗನೆ ಸೊಪ್ಪನ್ನು ನಾನು ಆ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಬಹಳ ಬಳಕೆ ಮಾಡ್ತಾ ಇದ್ದು ನೋಡಿದೆ. ಈಗ ಅಲ್ಲೂ ಎಲ್ಲ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೀರೆ ದಂಟಿನ ಸೊಪ್ಪು ಏನು ಮಾರುಕಟ್ಟೆಯಲ್ಲಿ ಬರುತ್ತೆ ಅದಕ್ಕೆ ಜೋತ್ ಬಿದ್ದುಬಿಟ್ಟಿದ್ದಾರೆ ಅಲ್ಲೂ. ಇವೆಲ್ಲ ಅಲ್ಲೂ ಹೊರಟೋಗ್ತಾ ಇದೆ. ಇದನ್ನು ಸಂತೋಷವಾಗಿ ಹೇಳ್ತಾ ಇಲ್ಲ, ನೋವಿನಿಂದ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಮಾ ಚೊಗಟೆ ಸೊಪ್ಪು, ತೊಗತೆ ಸೊಪ್ಪು, ಚಗಟೆ ಸೊಪ್ಪು, ಈ ರೀತಿ ಅನೇಕ ಭಾಷೆಗಳಲ್ಲಿ ಹೇಳಲ್ಪಡುವಂತಹ ಚೊಗತೆ ಸೊಪ್ಪು ಎಲ್ಲರೂ ನಾವು ರಸ್ತೆ ಬದಿಗಳಲ್ಲಿ ನೋಡ್ತೀವಿ. ನಮಗೆ ಅದು ಕಳೆ. ಆದರೆ ಹೂವು ಆಗೋದಕ್ಕೂ ಮೊದಲೇನೆ ಸೊಪ್ಪನ್ನು ಬೋಂಡ ಮಾಡ್ಬೋದು, ಪಲ್ಯ ಮಾಡ್ಬೋದು. ನಮ್ಮಲ್ಲೆಲ್ಲ ದೋಸೆ ಮಾಡ್ತಾಯಿದ್ರು, ದೋಸೆ ಮಾಡಿ ಉಪಯೋಗ ಮಾಡೋದು. ಯಾಕೆಂದರೆ ಸ್ವಲ್ಪ ಕಟು ಪರಿಮಳ, ಆದರೆ ಎಷ್ಟು ಐರನ್ ಕ್ಯಾಲ್ಸಿಯಂ ಅಂಶಗಳು ಅದರಲ್ಲಿದೆ ಅಂತ ಅಂದರೆ ಮೈಕೈ ನೋವಿಂದ ಹಿಡಿದು ಮೂಳೆಗಳಿಗೆ, ನರಗಳಿಗೆ ಸಂಬಂಧಪಟ್ಟ ಎಲ್ಲ ಆರೋಗ್ಯಕ್ಕೂ ನಿಮ್ಮದು ಬೇಕು. ವರ್ಷಕ್ಕೆ ಈಗ ಹೇಗೆ ಕಳಲೆಯನ್ನು ವರ್ಷಕ್ಕೊಂದ್ಸರಿ ಆದರೂ ತಿನ್ನಬೇಕು ಅಂತಾರೋ ಹಾಗೆ ವರ್ಷದ ಈ ಸೀಸನ್ನಲ್ಲಿ ಅದನ್ನು ಒಂದೆರಡು ಸರಿ ಆದರೂ ಸೇವನೆ ಮಾಡಿದ್ರೆ ಬಹಳ ಒಳ್ಳೆಯದಾಗುತ್ತೆ ಆರೋಗ್ಯಕ್ಕೆ. ನೆಕ್ಸ್ಟ್ ಮಾ ಒಂದೆಲಗ ಬಗ್ಗೆ ತುಂಬ ಹೇಳಿದ್ದಾರೆ. ಇವು ಸಹ ಎಲ್ಲ ಕಳೆ, ನೋಡಿದವರಿಗೆ ಇವು ಕಳೆ. ಈಗ ಸ್ವಲ್ಪ ಮಾಧ್ಯಮಗಳಿಂದಾಗಿ, ಮೀಡಿಯಾಗಳಿಂದಾಗಿ ಮತ್ತೆ ಸ್ವಲ್ಪ ಒಂದೆಲಗ ಕಡೆ ಗಮನ ಕೊಡ್ತಾ ಇದ್ದಾರೆ. ಮಕ್ಕಳ ನೆನಪಿನ ಶಕ್ತಿಗೆ ಬಹಳ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು ಬೇಕು. ನಮಗೂ ಈಗ ಹೇಳಿದ್ದು ಈಗ ಮರ್ತೋಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಒಟ್ಟಿನಲ್ಲಿ ಬುದ್ಧಿಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಹೇಳ್ತೀರಲ್ಲ, ನನಗೆ ಓದಿದ್ದು ನೆನಪಿರಲ್ಲ, ನನಗೆ ನಿನ್ನೆ ಇದು ಏನು ಕೊಟ್ಟಿದ್ದು ಹೋಮ್ವರ್ಕ್ ಕೊಟ್ಟಿದ್ದೆ ಮರ್ತೋಯ್ತು, ಅದು ಅದು ಮರೆಯೋದು ಬೇರೆ ಕಾರಣ. ಆದರೆ ಈ ರೀತಿ ಮರೆಯುವಿನಿಂದ ಸ್ಟೂಡೆಂಟ್ಗಳನ್ನು ದೂರ ಇಡುತ್ತೆ. ನಿಯಮಿತವಾಗಿ ಇದನ್ನು ಸೇವನೆ ಮಾಡಬಹುದು. ಗದ್ದೆಯ ಬದುಗಳಲ್ಲಿ, ಕೆರೆಯ ನೀರು ಹರಿಯುವ ಒರತೆಗಳ ಪಕ್ಕದಲ್ಲಿ, ಕೆರೆಯ ಇದರಲ್ಲಿ ನೀರಿನ ತೇವಾಂಶವನ್ನು ಉಳಿಸ್ಕೊಂಡಂಥ ಜಾಗದಲ್ಲಿ ಬಹಳವಾಗಿ ಕಾಣ್ತೀವಿ. ಚಟ್ನಿ ರೂಪದಲ್ಲಿ, ತಂಬುಳಿಗಳ ರೂಪದಲ್ಲಿ, ಗೊಜ್ಜುಗಳ ರೂಪದಲ್ಲಿ ಇದನ್ನು ಉಪಯೋಗ ಮಾಡುವಂತಹದ್ದು.
ಇದು ನನಗೆ ಬಹಳ ಖುಷಿ ಕೊಡುವಂಥ, ನಮ್ಮ ಜೀರಿಗೆ ಮೆಣಸಿನಷ್ಟೇ ಖುಷಿ ಕೊಡುವಂತಹ ಕಾಡು ಅರಿಶಿನ. ಮಧ್ಯಾಹ್ನ ಆರೋ ರೂಟ್ ಬಗ್ಗೆ ಹೇಳಿದ್ರು ಸಂದೀಪ್ ಅವರು. ಮಕ್ಕಳ ಮೂಲ ಆಹಾರ, ಮೊದಲ ಆಹಾರವಾಗಿ ಉಪಯೋಗ ಮಾಡ್ತಾ ಇದ್ವಿ ಅಂತ ಹೇಳಿ. ಏನ್ ತಿಂತೀರಿ ಅಂದಾಗ ನಾನು ಸೆರ್ಲ್ಯಾಕ್ ಅಂದೆ, ನಾವೆಲ್ಲ ತಿಂದಿದ್ದು ಕಾಡು ಅರಿಶಿನ ಗಡ್ಡೆಯ ಹಿಟ್ಟು, ಇದಕ್ಕೆ ನಾವು ಆರೋ ರೂಟ್ ಅಂತ ಇದ್ವಿ. ನಮಗೆ ಆರೋ ರೂಟು ಆ ಬಿಳಿ ಗಡ್ಡೆಯ ಬಗ್ಗೆ ಸಂದೀಪ್ ತೋರಿಸಿದ್ರಲ್ಲ ಮಧ್ಯಾಹ್ನ, ಅದರ ಪರಿಚಯ ಇಲ್ಲ. ನಾವೆಲ್ಲ ಬೆಳೆದದ್ದು ಈ ಹಿಟ್ಟನ್ನು ತಿಂದು. ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮಂದಿರು ಕಾಡೊಳಗಡೆ ಹೋಗಿ ಗೆಡ್ಡೆಯನ್ನು ತಂದು ಅದನ್ನ ತಿರುವಿ, ಅದ್ರ ನೀರನ್ನು ಒಂದು ಮೂರು ಮೂರು ಸಾರಿ ನಾಲ್ಕು ನಾಲ್ಕು ಸಾರಿ ಸೋಸಿ ನೀರು ತೆಗೆದು ತಳದಲ್ಲಿ ನಿಂತಹ ಹಿಟ್ಟನ್ನು ನಮಗೆ ಆಹಾರವಾಗಿ ತಿನ್ನಿಸ್ತಾ ಇದ್ರು. ನಿಜವಾಗಿಯೂ ಯಾವುದೇ ರೀತಿಯ, ಈಗಂತೂ ದಿನ ಬೆಳಗಾದರೆ ಫುಡ್ ಇನ್ಫೆಕ್ಷನ್, ವಾಟರ್ ಇನ್ಫೆಕ್ಷನ್ ಅಂತ ಹೇಳ್ತಾ ಇರ್ತೀವಿ. ಹೋಗಿ ಆ್ಯಂಟಿಬಯೋಟಿಕ್ ಹಾಕೊಳ್ಳೋವರೆಗೂ ಕಡಿಮೆನೇ ಆಗಲ್ಲ. ಆ ಆ್ಯಂಟಿಬಯೋಟಿಕ್ ತೊಗೊಂಡ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡುತ್ತೆ. ನಾನು ನನ್ನ ಅನುಭವ ಹೇಳ್ತಾ ಇದ್ದೀನಿ, ಬೇರೆಯವ್ರದ್ದಲ್ಲ. ವೈದ್ಯರು ಯಾರಾದರೂ ಇದ್ದರೆ ಬೈಬೇಡಿ. ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಇದು ಮೂರು ದಿನದ ಕಾಯಿಲೆ, ಯಾವುದು ಫುಡ್ ಇನ್ಫೆಕ್ಷನ್ನು.